ಎಲ್ಲರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಾ ಇದ್ದೇನೆ. ನಾನು ಕೂಡ ತುಂಬಾ ಚೆನ್ನಾಗಿದ್ದೇನೆ. ಈ ವಿಡಿಯೋ ಶುಕ್ರವಾರದ ಬೆಳಿಗ್ಗೆಯ ನನ್ನ ರುಟೀನನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ನಾನೇನಕ್ಕೆ ಇವತ್ತು ವ್ಲಾಗಲ್ಲಿ ಸ್ಯಾರಿ ಉಟ್ಕೊಂಡು ವಿಡಿಯೋ ಮಾಡ್ಕೊಳ್ತಾ ಇದ್ದೇನೆ, ಜೊತೆಗೆ ಲೇಟಾಗಿ ಇದ್ದರೂ ಕೂಡ ಮನೆ ಕೆಲಸ, ಅಡುಗೆ ಕೆಲಸವನ್ನು ಯಾವ ರೀತಿ ಬೇಗ ಮುಗಿಸ್ಕೊಳ್ತೀನಿ ಅನ್ನೋದನ್ನು ಕೂಡ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ವಿಡಿಯೋ ನಿಮಗೂ ಇಷ್ಟ ಆಗ್ಬೋದು. ಇನ್ ಕೇಸ್ ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ. ಯಾರಾದರೂ ಹೊಸಬ್ರು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋವನ್ನು ಪೂರ್ತಿ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೇನೆ. ಆಲ್ರೆಡಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋವನ್ನು ಪೂರ್ತಿ ನೋಡಿ ಸಪೋರ್ಟ್ ಮಾಡ್ತಾ ಇರುವವರ ಇರುವಂತಹ ಪ್ರತಿಯೊಬ್ಬರಿಗೂ ಕೂಡ ತುಂಬ ತುಂಬ ಧನ್ಯವಾದಗಳನ್ನು ಹೇಳ್ತಾ ಬನ್ನಿ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. ಇವತ್ತು ಆ್ಯಸ್ ಯೂಶ್ವಲ್ ಶುಕ್ರವಾರ ಬೆಳಿಗ್ಗಿನ ನನ್ನ ಡೈಲಿ ರುಟೀನ್ ಇದು. ನಾನಿವತ್ತು ಸ್ವಲ್ಪ ಲೇಟಾಗಿಯೇ ಎದ್ಬಿಟ್ಟೆ. ಏನಕ್ಕಂದರೆ ಗುರುವಾರ ಮತ್ತು ಶುಕ್ರವಾರ ಜೋರು ಮಳೆ ಇತ್ತು ನಮ್ಮ ಊರ ಕಡೆ ಎಲ್ಲ. ಹಾಗಾಗಿ ರಾಘವನಿಗೆ ಶಾಲೆಗೆ ಕೂಡ ರಜೆಯನ್ನು ಅನೌನ್ಸ್ ಮಾಡಿದರು. ಸೊ ಹೇಗೂ ರಾಘವನಿಗೆ ಸ್ಕೂಲೆಲ್ಲ ಇಲ್ಲ ಅಲ್ವಾ, ಹಾಗಾಗಿ ಸ್ವಲ್ಪ ನಿಧಾನಕ್ಕೆ ಮನೆ ಕೆಲಸ ಎಲ್ಲ ಮಾಡ್ಕೊಂಡು ಬಿಡೋಣ ಅಂತ ಸ್ವಲ್ಪ ಲೇಟಾಗಿಯೇ ಎದ್ಬಿಟ್ಟೆ. ಲೇಟಾಗಿ ಎದ್ರೂ ಕೂಡ ನಂದು ಆ್ಯಸ್ ಯೂಶ್ವಲ್ ಟೈಮ್ಗೆ ಅಡುಗೆ ಕೆಲಸನೂ ಮುಗ್ದೋಯ್ತು, ಬೆಳಿಗ್ಗಿನ ತಿಂಡಿನೂ ಕೂಡ ಮುಗಿಸ್ಕೊಂಡೆ. ಇದಕ್ಕೆಲ್ಲ ನಾನು ಕೆಲವೊಂದು ಟಿಪ್ಸನ್ನು ಯೂಸ್ ಮಾಡ್ತೀನಿ. ಏನೇನು Tips ಅಂತ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಅದು ಅದಕ್ಕಿಂತ ಮುಂಚೆ ನಾನಿವತ್ತು ಬೆಳಗ್ಗಿನ ತಿಂಡಿಗೆ ಆಲೂ ಪರೋಟ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಹಾಗಾಗಿ ಮೊದಲೇ ಆಲೂಗಡ್ಡೆಯನ್ನು ಬೇಯುವುದಕ್ಕೆ ಇಟ್ಟಿದ್ದೀನಿ. ಇದು ಚೆನ್ನಾಗಿ ಬೆಂದಿತ್ತು ನೋಡಿ. ಇವಾಗ ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕೂಡ ಗಂಟು ಇಲ್ದ ಹಾಗೇನೆ ಚೆನ್ನಾಗಿ ಮ್ಯಾಶ್ ಮಾಡ್ಕೋಬೇಕು. ಅಂದರೆ ಅದನ್ನು ಪರೋಟವನ್ನು ನಾವು ನಿಮಗೆ ಆಲ್ರೆಡಿ ಎಲ್ರಿಗೂ ಗೊತ್ತಿರುತ್ತೆ, ಚೆನ್ನಾಗಿ ಅದನ್ನು ಲಟ್ಟಿಸ್ಕೊಳ್ಳೋದಕ್ಕಿರುತ್ತೆ. ನಾನಿಲ್ಲಿ ಯಾವ ರೀತಿ ಆಲೂ ಪರೋಟ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ಆಲೂ ಪರೋಟದ ಸ್ಟಫಿಂಗಿಗೆ ಅಂತ ನಾನಿಲ್ಲಿ ಮಸಾಲೆ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಅದಕ್ಕೋಸ್ಕರ ಒಂದು ಬಾಣಲೆಯನ್ನು ಬಿಸಿ ಮಾಡೋದಕ್ಕೆ ಇಟ್ಟು, ಬಾಣಲೆ ಸ್ವಲ್ಪ ಬಿಸಿಯಾದ ಕೂಡಲೇ ಇಲ್ಲಿ ಎರಡರಿಂದ ಮೂರು ಸ್ಪೂನ್ನಷ್ಟು ತೆಂಗಿನ ಎಣ್ಣೆಯನ್ನು ಸೇರಿಸ್ಕೊಂಡು ಆಲ್ರೆಡಿ ಹೆಚ್ಚಿಟ್ಕೊಂಡಿರುವಂತಹ ಈರುಳ್ಳಿಯನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೇನೆ. ಅದರ ಜೊತೆಗೆ ಒಂದು ಚಮಚ ಗರಂ ಮಸಾಲ, ಕಾಲು ಚಮಚ ಚಾಟ್ ಮಸಾಲ, ಅರ್ಧ ಚಮಚ ಅಚ್ಚ ಖಾರದ ಪುಡಿ, ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಅದಾದಮೇಲೆ ಇಲ್ಲಿ ಈರುಳ್ಳಿಯನ್ನು ನಮಗೆ ಬೇಕಿದ್ರೆ ದೊಡ್ಡದಾಗಿ ಕೂಡ ಹೆಚ್ಕೊಳ್ಬೋದು, ಬಟ್ ನಾನಿವತ್ತು ಇಲ್ಲಿ ಸಣ್ಣ ಸಣ್ಣದಾಗಿ ಹೆಚ್ಕೊಂಡಿದ್ದೇನೆ. ಅದು ಅವರವರ ಆಪ್ಷನ್ಗೆ ಬಿಟ್ಟಿರೋದು. ನೆಕ್ಸ್ಟ್ ನಾನಿಲ್ಲಿ ಆಲ್ರೆಡಿ ಮ್ಯಾಶ್ ಮಾಡಿಟ್ಕೊಂಡಿರುವಂತಹ ಆಲೂಗಡ್ಡೆಯನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೇನೆ.
ಅದಾದಮೇಲೆ ನಾನಿಲ್ಲಿ ಹೆಚ್ಚಿಟ್ಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸ್ಕೊಂಡು ಇವಾಗ ಇನ್ನೊಂದು ಸಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಇಲ್ಲಿ ಎಲ್ಲ ಮಸಾಲೆ ಕೂಡ ಚೆನ್ನಾಗಿ ಮಿಕ್ಸ್ ಆಗಿ ಬರಬೇಕು. ಮಿಕ್ಸ್ ಮಾಡ್ಕೊಳ್ತಾ ಇರುವಾಗಲೇ ನಾನಿವಾಗ ಲೇಟಾಗಿ ಎದ್ರೂ ಕೂಡ ಯಾವ ಥರ ಮನೆ ಕೆಲಸ, ಅಡುಗೆ ಕೆಲಸವನ್ನು ಬೇಗ ಬೇಗ ಮುಗಿಸ್ಕೊಳ್ತೀನಿ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅಂತ ಹೇಳಿದ್ದೀನಿ. ಬನ್ನಿ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಅಂದರೆ ಇದು ನಾನು ಫಾಲೋ ಮಾಡ್ತಾ ಇರುವಂತಹ ಕೆಲವೊಂದು Tips ನಿಮಗೂ ಕೂಡ ಉಪಯೋಗ ಆಗ್ಬೋದು ಅಂತ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇರೋದು. ಮೊದಲಿಗೆ ನಾನು ಕಿಚನ್ ಕ್ಲೀನಿಂಗ್ ಆಗಲಿ ಇಲ್ಲ ಪಾತ್ರೆ ವಾಶ್ ಮಾಡೋದಾಗಲಿ ಮುಂಚಿನ ದಿನಾನೇ ಮುಗಿಸ್ಬಿಡ್ತೀನಿ. ನಾಳೆ ಬೆಳಿಗ್ಗೆ ಮಾಡ್ಕೊಳ್ಳೋಣ ಅಂತ ಸಿಂಕಲ್ಲಿ ಏನನ್ನ ಇಟ್ಕೊಳ್ಳಲ್ಲ. ಏನಕ್ಕೆಂದರೆ ಬೆಳಿಗ್ಗೆ ಎದ್ದ ಕೂಡಲೇ ಪಾತ್ರೆ ತೊಳ್ಕೊಂಡು ಇಲ್ಲ ಕಿಚನ್ ಕ್ಲೀನ್ ಮಾಡ್ತಾ ಕೂತ್ರೆ ಅಲ್ಲಿ ಟೈಮ್ ವೇಸ್ಟ್ ಆಗೋಗುತ್ತೆ. ಅದಲ್ಲದೆ ಮೂಡ್ ಕೂಡ ಅಷ್ಟೊಂದು ಆ್ಯಕ್ಟಿವೇಟ್ ಆಗಿ ಇರಲ್ಲ, ಪಾಸಿಟಿವ್ ಎನರ್ಜಿ ಕೂಡ ಇರಲ್ಲ. ಇಲ್ಲೆಲ್ಲ ಪಾತ್ರೆ ತೊಳೆಯೋದಾಗಲಿ, ಈ ಕೌಂಟರ್ ಟಾಪ್ ಕ್ಲೀನ್ ಮಾಡೋದಾಗಲಿ ಇದೆಲ್ಲ ಮೊದಲೇ ಮಾಡಿಟ್ರೆ ಕಿಚನ್ ಕೂಡ ಪೀಸ್ಫುಲ್ಲಾಗಿ ತುಂಬ ಖುಷಿಯಾಗಿರುತ್ತೆ ನಮಗೆ ಅಡುಗೆ ಮಾಡೋದಕ್ಕೂ ಕೂಡ. ಇದು ಒಂದು ನಾನು ಪಾತ್ರೆ ವಾಶ್ ಆಗಲಿ ಕೌಂಟರ್ ಟಾಪು ಮುಂಚಿನ ದಿನಾನೇ ಮುಗಿಸ್ಕೊಂಡು ಬಿಡ್ತೀನಿ. ಅದಾದಮೇಲೆ ನಾನು ಮುಂಚಿನ ದಿನಾನೇ ಇವತ್ತು ನಾಳೆ ಬೆಳಗ್ಗೆಗೆ ತಿಂಡಿ ಏನು ಮಾಡ್ಕೊಳ್ಳೋದು ಅಂತ ಪ್ಲ್ಯಾನ್ ಮಾಡ್ಕೊಳ್ತೀನಿ. ನಾವು ಬೆಳಗ್ಗೆ ಎದ್ಮೇಲೆ ಇವತ್ತೇನು ತಿಂಡಿ ಮಾಡೋದು ಅಂತ ಪ್ಲ್ಯಾನ್ ಮಾಡ್ತಾ ಕೂತ್ರೆ ಅಲ್ಲಿ ಕೂಡ ಟೈಮ್ ವೇಸ್ಟ್ ಆಗುತ್ತೆ. ಅದಕ್ಕೋಸ್ಕರ ಮುಂಚಿನ ದಿನಾನೇ ನಾಳೆ ಏನೇನು ತಿಂಡಿ ಮಾಡ್ತೀನಿ ಅದಕ್ಕೆ ಕೆಲವೊಂದು ಪ್ರಿಪರೇಷನ್ ಬೇಕಿದ್ದರೆ ಮುಂಚಿನ ದಿನಾನೇ ಮುಗಿಸ್ಕೊಂಡು ಬಿಡ್ತೀನಿ. ಅಂದರೆ ಕೆಲವೊಂದು ನಾವು ದೋಸೆ ಮಾಡಬೇಕಿದ್ರೆ ಅದಕ್ಕೆ ಅಕ್ಕಿ ನೆನೆ ಹಾಕೋದಾಗಲಿ ಈ ಥರದ ಕೆಲಸವನ್ನೆಲ್ಲ ಮುಂಚಿನ ದಿನಾನೇ ಮುಗಿಸ್ಕೊಂಡು ಬಿಡ್ತೀನಿ. ಕೆಲವೊಂದು ಸಲ ಪ್ಲ್ಯಾನ್ ಮಾಡಿರುವಂತಹ ತಿಂಡಿ ಮಾಡೋಕ್ಕಾಗಲ್ಲ, ಅದು ರ್ಯಾರ್. ಆಲ್ಮೋಸ್ಟ್ ನಾನೇನು ಪ್ಲ್ಯಾನ್ ಮಾಡ್ಕೊಂಡಿರ್ತೀನಿ ಅದೇ ತಿಂಡಿಯನ್ನು ಮಾಡ್ಕೊಂಡಿರ್ತೀನಿ ಯಾವಾಗಲೂ. ನೆಕ್ಸ್ಟ್ ಅಡುಗೆ ಕೆಲಸ ಆದರೂ ಅಷ್ಟೇ, ಅಂದರೆ ಮಧ್ಯಾಹ್ನದ ಅಡುಗೆ ಏನು ಊಟಕ್ಕೆ ಮಾಡ್ಕೊಳ್ತೀವಲ್ವ ಅದು ಅಷ್ಟೇ, ನಾನು ಮುಂಚಿನ ದಿನಾನೇ ಪ್ಲ್ಯಾನ್ ಮಾಡ್ಕೊಂಡಿರ್ತೀನಿ. ಯಾವ್ಯಾವ ತರಕಾರಿ ಇದೆ, ಯಾವುದನ್ನು ಮೊದಲು ಮುಗಿಸ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿ ಆ ದಿನದ ಅಡುಗೆಗೆ ರೆಡಿ ಮಾಡ್ಕೊಳ್ತೀನಿ. ಅಂದರೆ ನಮ್ಮ ಈ ಊರ ಕಡೆ ಎಲ್ಲ ಜಾಸ್ತಿ ತೆಂಗಿನಕಾಯಿ ತುರಿದು ಪದಾರ್ಥ ಮಾಡ್ಕೊಳ್ತೀವಿ. ಹಾಗಾಗಿ ತೆಂಗಿನಕಾಯಿ ತುರಿದು ಫ್ರಿಜ್ಜಲ್ಲಿ ಇಟ್ಕೊಳ್ಳೋದು ಈ ಥರದ ಕೆಲಸವನ್ನೆಲ್ಲ ನಾನು ಮುಂಚಿನ ದಿನಾನೇ ಮುಗಿಸ್ಕೊಂಡು ಬಿಡ್ತೀನಿ. ನಾವು ಎದ್ದ ಮೇಲೆ ಯಾವ ತರಕಾರಿ ಇದೆ, ಯಾವ ಪದಾರ್ಥ ಮಾಡ್ಕೊಳ್ಳಿ ಅಂತ ಯೋಚನೆ ಮಾಡ್ತಾ ಕೂತ್ರೆ ಅಲ್ಲಿ ಕೂಡ ಟೈಮ್ ವೇಸ್ಟ್ ಆಗಿ ಹೋಗುತ್ತೆ. ಹಾಗಾಗಿ ಮುಂಚಿನ ದಿನಾನೇ ಈ ಥರ ತಿಂಡಿ ಏನು ಮಾಡ್ಕೊಳ್ಳೋದು, ಅಡಿಗೆ ಏನು ಮಾಡ್ಕೊಳ್ಳೋದು ಅಂತ ಪ್ಲ್ಯಾನ್ ಮಾಡಿಕೊಂಡ್ರೆ ಸ್ವಲ್ಪ ಲೇಟಾಗಿ ಎದ್ರೂ ಕೂಡ ನಮ್ಮ ಟೈಮಿಗೆ ಸರಿಯಾಗಿ ಅಡುಗೆ ಮಾಡ್ಕೊಳ್ಳೋದಾಗಲಿ ತಿಂಡಿ ಮಾಡ್ಕೊಳ್ಳೋದಾಗಲಿ ಮಾಡ್ಕೊಳ್ಬೋದು. ನೆಕ್ಸ್ಟ್ ನಾನಿವಾಗ ಪರೋಟ ಮಾಡ್ಕೊಳ್ಳೋದಕ್ಕೆ ಅಂತ ಇಲ್ಲಿ ಹಿಟ್ಟನ್ನು ಕೂಡ ನೋಡಿ ಈ ಥರ ಸೈಜಲ್ಲಿ ಇದನ್ನು ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕಿಂತ ಮುಂಚೆನೇ ಅಲ್ಲಿ ಮಸಾಲೆ ರೆಡಿ ಮಾಡ್ಕೊಂಡಿದ್ದೀನಲ್ಲ ಅದನ್ನು ಕೂಡ ಉಂಡೆ ಥರ ರೆಡಿ ಮಾಡ್ಕೊಂಡಿಟ್ಟಿರ್ತೀನಿ. ಸ್ಟಫಿಂಗಿಗೆ ಅಂತ ರೆಡಿ ಮಾಡಿದ ಮಸಾಲೆಯನ್ನು ಕೂಡ ನಾನು ಚೆನ್ನಾಗಿ ಉಂಡೆ ಮಾಡಿ ರೆಡಿ ಮಾಡಿ ಇಟ್ಕೊಳ್ಳೋದು. ಅದಕ್ಕಿಂತ ಈ ಪರೋಟದ ಹಿಟ್ಟಿದೆಯಲ್ಲ, ಅದರ ಉಂಡೆ ಸ್ವಲ್ಪ ದೊಡ್ಡದಾಗಿರಬೇಕು. ನೋಡಿ, ಈ ಥರ ಇವಾಗ ಚೆನ್ನಾಗಿ ಸ್ಟಫಿಂಗ್ ಮಾಡ್ಕೋಬೇಕು. ನೆಕ್ಸ್ಟ್ ನೋಡಿ, ಇದನ್ನು ಈ ಥರ ಸ್ಟಫಿಂಗ್ ಮಾಡಿ ಆದಮೇಲೆ ಮೇಲಿಂದ ಎಕ್ಸ್ಟ್ರಾ ಉಂಡೆ ಬರುತ್ತಲ್ವ, ಅದನ್ನು ನಾನು ತೆಗೆದ್ಬಿಟ್ಟು ಚೆನ್ನಾಗಿ ಇಲ್ಲಿ ಲಟ್ಟಿಸ್ಕೊಳ್ತಾ ಇದ್ದೇನೆ. ನಾನು ಮೈದಾವನ್ನು ಸೇರಿಸ್ಕೊಂಡು ಲಟ್ಟಿಸ್ಕೊಳ್ತಾ ಇರೋದು ಎರಡು ಸೈಡ್ ಕೂಡ. ಇಲ್ಲಿ ಮಸಾಲೆ ಕೂಡ ಹಾಗೆ ತುಂಬ ಚೆನ್ನಾಗಿ ಎರಡು ಸೈಡು ಸ್ಪ್ರೆಡ್ ಆಗಿ ಚೆನ್ನಾಗಿ ಬಂದಿರುತ್ತೆ. ತುಂಬ ಅಂದರೆ ತುಂಬ ಈ ಆಲೂ ಪರೋಟ ಟೇಸ್ಟಿಯಾಗಿರುತ್ತೆ. ಇಲ್ಲಿ ನಮ್ಮದು ಮಸಾಲೆ ಮಾಡಬೇಕಿದ್ರೆ ಕನ್ಸಿಸ್ಟೆನ್ಸಿ ಚೆನ್ನಾಗಿರಬೇಕು, ಇಲ್ಲ ಅಂದರೆ ನಾವು ಲಟ್ಟಿಸ್ಬೇಕಿದ್ರೆ ಆ ಪರೋಟದ ಹಿಟ್ಟಿಂದ ಹೊರಗಡೆ ಬರುವ ಚಾನ್ಸಸ್ ಇರುತ್ತೆ. ನಾವಿಲ್ಲಿ ಮಸಾಲೆ ಮಾಡ್ಕೊಳ್ಳುವಾಗ ಯಾವುದೇ ಥರದ ನೀರನ್ನು ಕೂಡ ಹಾಕಬಾರ್ದು. ಇನ್ ಕೇಸ್ ಅದೇನಾದರೂ ನೀರು ಹಾಕಿ ಸ್ಮೂತ್ ಆಯಿತು ಅಂತಂದರೆ ಪರೋಟ ಲಟ್ಟಿಸ್ಬೇಕಿದ್ರೆ ಕ್ಲೀನಾಗಿ ಬರಲ್ಲ. ಇದು ಒಂದು ತುಂಬ ಕೇರ್ಫುಲ್ ಆಗಿರಬೇಕು. ಇವತ್ತು ಭಾರ್ಗವ ಕೂಡ ಅಷ್ಟೇ, ನಾನು ಎದ್ದು ಸ್ವಲ್ಪ ಹೊತ್ತಲ್ಲಿ ಅವನು ಕೂಡ ಎದ್ಬಿಟ್ಟ. ನಾನಿಲ್ಲಿ ಲಟ್ಟಿಸ್ಬೇಕಿದ್ರೆ ಅವನನ್ನು ಸಂಭಾಳಿಸ್ಕೊಂಡು ಲಟ್ಟಿಸ್ಕೊಳ್ತಾ ಇದ್ದೆ. ಅಂದರೆ ಅವನಿಗೆ ನೋಡಿ ಇವಾಗ ಇಲ್ಲಿ ಒಂದು ಕೈ ಕಾಣಿಸ್ತಾ ಇದೆಯಲ್ವಾ, ಅವನೇ ಎಲ್ಲ ಅಂದರೆ ನಾನು ಲಟ್ಟಿಸ್ಬೇಕಿದ್ರೆ ಅವನಿಗೂ ಅದು ಬೇಕಾಗಿತ್ತು. ಕೆಳಗಡೆ ಕೂತ್ಕೊಂಡು ಲಟ್ಟಿಸೋದಕ್ಕೆ ಅವ್ನು ಬಿಡಲ್ಲ ಅಂತ ಈ ಥರ ಕೌಂಟರ್ ಟಾಪ್ ಮೇಲೆ ಇಟ್ಕೊಂಡು ಲಟ್ಟಿಸ್ಕೊಳ್ತಾ ಇದ್ದೆ. ಅಂದರೆ ಅಲ್ಲಿ ಮಸಾಲೆ ಮಾಡ್ಕೊಂಡಿರೋದು, ಪರೋಟದ ಹಿಟ್ಟು ಎಲ್ಲ ಇರುತ್ತಲ್ವ, ಅದನ್ನು ಕೂಡ ಅವನು ಎಳ್ದಾಕ್ಬಿಡ್ತಾನೆ ಅಂತ ಈ ಥರ ಕೌಂಟರ್ ಟಾಪಲ್ಲಿ ಇಟ್ಕೊಂಡು ಇವತ್ತು ನಾನು ಪರೋಟ ಮಾಡ್ಕೊಳ್ತಾ ಇರೋದು. ನೆಕ್ಸ್ಟ್ ಆವಾಗ ಹೇಳ್ದ ಕೆಲವೊಂದು Tips ಎಲ್ಲ ನಾನು ಮುಂಚಿನ ದಿನಾನೇ ರೆಡಿ ಮಾಡ್ಕೊಂಡಿಟ್ಟಿರುವಂತಹ ಕೆಲಸಗಳು. ಅದಾದಮೇಲೆ ಬೆಳಿಗ್ಗೆ ಎದ್ದ ಮೇಲೇನೂ ಅಷ್ಟೇ ನಮ್ಮ ಕೆಲಸ ಚುರುಕಾಗಿರಬೇಕು ಅಂದರೆ, ಜೊತೆಗೆ ನಮಗೆ ಇಲ್ಲಿ ಕಿಚನಲ್ಲಿ ಯಾವ ಕೆಲಸ ಬೇಗ ಮಾಡಿಕೊಂಡ್ರೆ ಟೈಮ್ ಉಳಿತಾಯ ಆಗುತ್ತೆ ಅಂತ ನಮ್ಮಲ್ಲಿ ನಾವು ಪ್ಲ್ಯಾನ್ ಮಾಡ್ಕೊಳ್ಬೇಕು. ಫಾರ್ ಎಕ್ಸಾಂಪಲ್, ನಾನಿವತ್ತು ಆಲೂಗಡ್ಡೆ ಪರೋಟ ಮಾಡ್ಕೊಳ್ಳೋದಕ್ಕೆ ಮೊದಲೇ ಈ ಥರ ಪ್ಲ್ಯಾನ್ ಮಾಡ್ಕೊಂಡಿರ್ತೀನಿ. ಮೊದಲು ಆಲೂಗಡ್ಡೆ ಬೇಯಬೇಕಲ್ವ, ಎದ್ದ ಕೂಡಲೇ ನಾನು ಆಲೂಗಡ್ಡೆಯನ್ನು ಕುಕ್ಕರಲ್ಲಿ ಬೇಯುವುದಕ್ಕೆ ಬಿಡ್ತೀನಿ. ಅದಾದಮೇಲೆ ಇಲ್ಲಿ ವಿಸಿಲ್ ಬರುವವರೆಗೂ ನನಗೆ ಸ್ವಲ್ಪ ಟೈಮ್ ಇರುತ್ತೆ ಅಲ್ವ, ಆವಾಗ ನಾನು ಈರುಳ್ಳಿ ಬೇಕಾಗುತ್ತೆ, ಈರುಳ್ಳಿಯನ್ನು ಕೂಡ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಳ್ತೀನಿ. ಈರುಳ್ಳಿ ಕಟ್ ಮಾಡಿ ರೆಡಿ ಮಾಡ್ಕೊಂಡಾದ್ಮೇಲೆ ಎಲ್ಲ ನನಗೆ ಇಲ್ಲಿ ವಿಸಿಲೆಲ್ಲ ಹೋಗ್ಬಿಟ್ಟು ಆಲೂಗಡ್ಡೆಯದ್ದು ಕೂಡ ಸ್ವಲ್ಪ ಬಿಸಿ ಕೂಡ ತಣ್ಣದಿರುತ್ತೆ. ಅದಾದಮೇಲೆ ನಾನು ಮಸಾಲೆ ರೆಡಿ ಮಾಡ್ಕೊಳ್ತೀನಿ. ಮಸಾಲೆ ರೆಡಿ ಮಾಡಿಕೊಂಡು ನನಗೆ ಇಲ್ಲಿ ಪರೋಟ ಲಟ್ಟಿಸ್ಬೇಕಿದ್ರೆ ಈ ಮಸಾಲೆ ನನಗೆ ಕೂಲ್ ಆಗಬೇಕಲ್ವ, ಅದಕ್ಕೋಸ್ಕರ ನಾನು ನೆಕ್ಸ್ಟ್ ಮಾಡ್ಕೊಳ್ಳೋದೇ ಮಸಾಲೆ. ಮಸಾಲೆ ಎಲ್ಲ ರೆಡಿಯಾಗಿ ಅದು ಕೂಲಾಗುವಷ್ಟೊತ್ತಿಗೆ ನನಗೆ ಇಲ್ಲಿ ಪರೋಟದ್ದು ಹಿಟ್ಟು ಕೂಡ ರೆಡಿ ಮಾಡ್ಕೊಳ್ಳೋಕ್ಕಾಗುತ್ತೆ. ಈ ಥರ ಒನ್ ಬೈ ಒನ್ ಸ್ಟೆಪ್ ನಾವು ಮೊದಲೇ ಪ್ಲ್ಯಾನ್ ಮಾಡಿಕೊಂಡು ಕೆಲಸ ಮಾಡ್ಕೊಂಡು ಹೋದರೆ ಎಲ್ಲೂ ನಾವು ಕಾಯುವ ಅವಶ್ಯಕತೆ ಇರಲ್ಲ. ಇಲ್ಲ ಸುಮ್ಮನೆ ಆ ಕಡೆ ಈ ಕಡೆ ಮಾಡ್ತಾ ಇದ್ದರೆ ಇಲ್ಲಿ ನನಗೆ ಆಲೂಗಡ್ಡೆದು ಬಿಸಿ ಕೂಲಾಗಿರಲ್ಲ, ಇಲ್ಲ ಮಸಾಲೆ ಮಾಡ್ಕೊಂಡಿರೋದು ಅದು ಕೂಲಾಗಿರಲ್ಲ. ಇದಕ್ಕೆಲ್ಲ ವೇಟ್ ಮಾಡಬೇಕಾಗತ್ತೆ. ನಮ್ಮಲ್ಲೇ ನಾವು ಪ್ಲ್ಯಾನ್ ಮಾಡಿಕೊಂಡು ಕೆಲಸ ಮಾಡ್ತಾ ಹೋದರೆ ನಿಜ ನಮಗೆ ತುಂಬ ಟೈಮ್ ಕೂಡ ಸೇವ್ ಆಗುತ್ತೆ. ಇನ್ ಕೇಸ್ ಏನಾದರೂ ಈ ಥರ ಲೇಟಾಗಿ ಎದ್ರೂ ಕೂಡ ನಡೆಯುತ್ತೆ. ಈ ಥರ ಎಲ್ಲ ನಾನು ಕೆಲವೊಂದು ಸಣ್ಣ ಪುಟ್ಟ ಪ್ಲ್ಯಾನ್ ಮಾಡಿಕೊಂಡು ಅಡುಗೆ ಮಾಡ್ಕೊಡ್ತೀನಿ. ಇದನ್ನು ನಿಮ್ಮ ಜೊತೆ ಕೂಡ ಶೇರ್ ಮಾಡಿದ್ದು, ಇದು ನಿಮಗೂ ಕೂಡ ಹೆಲ್ಪ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ಭಾರ್ಗವ ಎದ್ದಿದ್ದ ಅಂತ ಹೇಳಿದ್ದೆ, ಅವನಿಗೆ ಮತ್ತು ನನಗೆ ಮೊದಲಿಗೆ ಪರೋಟವನ್ನು ರೆಡಿ ಮಾಡ್ಕೊಳ್ತಾ ಇರೋದು. ನೆಕ್ಸ್ಟ್ ನಾನಿಲ್ಲಿ ಕಾಫಿ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಮೂರು ಪರೋಟ ರೆಡಿ ಮಾಡಿ ಇಟ್ಕೊಂಡು ನಾನು ಗ್ಯಾಸನ್ನು ಆಫ್ ಮಾಡಿಕೊಂಡು ಮೊದಲಿಗೆ ನಾವು ಕಾಫಿ ಕುಡ್ಕೊಂಡು ಬಿಡೋಣ, ತಿಂಡಿ ತಿಂದ್ಕೊಳ್ಳೋಣ, ಅದಾದಮೇಲೆ ಉಳಿದಿರುವಂತಹ ಪರೋಟವನ್ನು ಮಾಡಿ ಹಾಟ್ ಬಾಕ್ಸ್ ಹಾಟ್ ಬಾಕ್ಸಲ್ಲಿ ಹಾಕಿಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ನೋಡಿ, ನೆಕ್ಸ್ಟ್ ಇಲ್ಲಿ ಭಾರ್ಗವಂಗೆ ಕೂಡ ಒಂದು ಪ್ಲೇಟಲ್ಲಿ ಹಾಕ್ಕೊಂಡಿದ್ದೆ. ಅವನು ಫಸ್ಟ್ ಟೈಮು ಇವತ್ತು ಆಲೂಗಡ್ಡೆ ಪರೋಟ ತಿಂತಾ ಇರೋದು, ಬಟ್ ಅವನಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗಿತ್ತು. ಆಲೂಗಡ್ಡೆ ಪರೋಟಕ್ಕೆ ಬೆಸ್ಟ್ ಕಾಂಬಿನೇಷನ್ ಅಂದರೆ ಮೊಸರು. ನಾನು ಮೊಸರು ಜೊತೆ ಸ್ವಲ್ಪ ಉಪ್ಪಿನಕಾಯಿಯನ್ನು ಕೂಡ ಸೇರಿಸ್ಕೊಂಡು ತಿಂತಾ ಇದ್ದೀನಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ, ಯಾವ ಥರ ಬಂತು ರೆಸಿಪಿ ಅನ್ನೋದನ್ನು ಕೂಡ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವಾಗ ನಮಗೆ ಡೈಲಿ ಈ ರೈಸ್ ಐಟಮ್ ಎಲ್ಲ ತಿಂದು ಬೋರಾಗಿರುತ್ತೆ ಅಲ್ವಾ, ಆವಾಗ ಈ ಥರದ ಒಂದು ಡಿಫ್ರೆಂಟ್ ಆಗಿರುವಂತಹ ಪರೋಟವನ್ನು ಕೂಡ ಟ್ರೈ ಮಾಡ್ಕೊಳ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಇಲ್ಲಿ ಭಾರ್ಗವ ಅಂತೂ ನಂದು ಮಗ್ಗಲ್ಲಿ ಕಾಫಿ ಬೇಕು ಅಂತ ಹಠ ಮಾಡ್ಕೊಳ್ತಾ ಇದ್ದ. ಅವನನ್ನು ಮುದ್ದು ಮಾಡಿ ಕನ್ವಿನ್ಸ್ ಮಾಡ್ಕೊಳ್ತಾ ಇದ್ದೆ. ನೆಕ್ಸ್ಟು ಅವನಿಗೆ ಹಾಲು ಕೊಡ್ತೀನಿ ಕೆಳಗಡೆ ಕೂತ್ಕೊ ಅಂತ ಹೇಳ್ಕೊಂಡಾದ್ಮೇಲೆ ಅವನು ಕೂಡ ಕೆಳಗಡೆ ಕೂತ. ನೆಕ್ಸ್ಟ್ ಅವನಿಗೆ ಹಾಲು ಕೂಡ ಕೊಟ್ಟೆ. ಯೂಶ್ವಲಿ ಅವನಿಗೆ ಹಾಲೆಲ್ಲ ಕೊಡಲ್ಲ, ಇವತ್ತು ಸ್ವಲ್ಪ ಹಠ ಮಾಡ್ಕೊಂಡಿರ್ತಾನೆ ಅಂತ ಹೇಳ್ಕೊಂಡು ನನಗೂ ಕೂಡ ತಿಂಡಿ ತಿನ್ನೋಕ್ಕೆ ಬಿಡಲ್ಲ ಅಂತ ಹೇಳ್ಕೊಂಡು ಅವನಿಗೆ ಒಂದು ಸ್ವಲ್ಪ ಹಾಲು ಕೂಡ ಹಾಕಿ ಕೊಡ್ತಾ ಇದ್ದೀನಿ. ಅಪ್ಪ ಅಮ್ಮ ಕೂಡ ಮನೆಯಲ್ಲಿಲ್ಲ, ಹಾಗಾಗಿ ನಾನೇ ನೋಡಿಕೊಂಡು ಅಡುಗೆ ಕೆಲಸ ಮಾಡ್ಕೊಳ್ತಾ ಇದ್ದೇನೆ. ಇಲ್ಲಿ ತಿಂಡಿ ಕೂಡ ತಿನ್ಕೊಳ್ತಾ ಇದ್ದೇನೆ. ಅಪ್ಪ ಅಮ್ಮ ಇದ್ದರೆ ನಾನು ತಿಂಡಿ ತಿನ್ಬೇಕಿದ್ರೆ ಅವ್ರು ನೋಡ್ಕೊಳ್ತಾರೆ, ಹಾಗಾಗಿ ಅವರು ಇಲ್ಲದೆ ಇರೋದ್ರಿಂದ ಇವಾಗ ನಾನೇ ನೋಡ್ಕೊಳ್ತಾ ಇದ್ದೇನೆ. ರಾಘವ ಮತ್ತೆ ಹಸ್ಬೆಂಡ್ ಎದ್ದೇಳ್ಬೇಕಷ್ಟೇ. ಇಲ್ಲಿ ನಾನು ಮತ್ತೆ ಭಾರ್ಗವ ಎದ್ದು ತಿಂಡಿ ತಿನ್ಕೊಳ್ತಾ ಇರೋದು. ಚಿಕ್ಕ ಮಕ್ಕಳು ಕರೆಕ್ಟ್ ಟೈಮಿಗೆ ನಿದ್ದೆ ಮಾಡಿಲ್ಲ ಅಂದರೆ ನಮಗೂ ಕೂಡ ನಿದ್ದೆ ಆಗಲ್ಲ. ಭಾರ್ಗವ ಅಂತೂ ಟೈಮಿಂಗ್ಸೇ ಇಲ್ಲ ಅವನಿಗೆ. ಒಂದೊಂದ್ಸಲ ಬೇಗ ನಿದ್ದೆ ಮಾಡ್ತಾನೆ, ಆವಾಗ ನಾವು ಕೂಡ ಬೇಗ ಮಲ್ಕೋತೀವಿ. ಒಂದೊಂದ್ಸಲ ಸಿಕ್ಕಾಪಟ್ಟೆ ಲೇಟ್ ಮಾಡ್ತಾನೆ, ನಮಗೆಲ್ಲ ನಿದ್ದೆ ಬಂದರೂ ಕೂಡ ಅವನಿಗೆ ನಿದ್ದೆ ಬಂದಿರಲ್ಲ. ಹೊರಗಡೆ ಸ್ಟ್ರೀಟ್ ಲೈಟನ್ನು ನೋಡಿಕೊಂಡು ಆಟ ಆಡ್ತಾ ಇರ್ತಾನೆ. ಅವನು ನಿದ್ದೆ ಮಾಡುವವರೆಗೂ ನಮಗೂ ಕೂಡ ನಿರಾಳವಾಗಿ ನಿದ್ದೆ ಮಾಡೋದಕ್ಕೆ ಆಗಲ್ಲ. ಹಾಗೆ ನಿದ್ದೆಯ ಟೈಮಿಂಗ್ಸ್ ಎಲ್ಲ ನಮ್ಮದು ಕೂಡ ಅಷ್ಟೇ ಫುಲ್ಲು ಉಲ್ಟಾ ಪಲ್ಟಾ ಆಗೋಗಿದೆ ಇವಾಗ.
ನೆಕ್ಸ್ಟು ಅವ್ನು ತಿನ್ನೋದಕ್ಕೆ ಬಿಡಲ್ಲ ಅಂತ ಹೇಳ್ಕೊಂಡು ನಾನು ಕೂಡ ಕೈಯಲ್ಲಿ ಹಿಡ್ಕೊಂಡು ತಿಂದು ಮುಗಿಸ್ದೆ. ನೆಕ್ಸ್ಟು ತಿಂಡಿ ಎಲ್ಲ ತಿಂದಾದಮೇಲೆ ನಾನು ನೆಕ್ಸ್ಟು ಉಳಿದಿರುವಂತಹ ಪರೋಟವನ್ನು ಕೂಡ ಇಲ್ಲಿ ಮಾಡಿಬಿಟ್ಟು ಬೇಯಿಸ್ಕೊಳ್ತಾ ಇದ್ದೇನೆ. ಇವತ್ತು ನಾನು ಯಾಕೆ ಸ್ಯಾರಿಯಲ್ಲಿ ವಿಡಿಯೋವನ್ನು ಮಾಡ್ಕೊಳ್ತಾ ಇದ್ದೀನಿ ಅಂದರೆ, ಫಾರ್ ಎ ಚೇಂಜ್ ಪ್ರತಿ ಸಲ ನಾನು ಡ್ರೆಸ್ ಇಲ್ಲ ಟೀ ಶರ್ಟ್ ಹಾಕ್ಕೊಂಡು ವ್ಲಾಗ್ ಮಾಡ್ತಾ ಇದ್ದೆ ಅಲ್ವಾ, ಇವತ್ತು ಒಂದು ವ್ಲಾಗಲ್ಲಿ ಚೇಂಜ್ ಇರಲಿ ಅಂತ ಹೇಳ್ಕೊಂಡು ಚೆನ್ನಾಗಿ ಡ್ರೆಸ್ ಮಾಡಿಕೊಂಡು ಅದಾದಮೇಲೆ ಜಡೆ ಎಲ್ಲ ಹಾಕ್ಕೊಂಡು ವಿಡಿಯೋ ಮಾಡ್ಕೊಂಡಿದ್ದು. ಸುಮ್ಮನೆ ಚೇಂಜ್ ಇರಲಿ ಅಂತ ಹೇಳ್ಕೊಂಡು ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ರಾಘವ್ ಕೂಡ ಇದ್ದು ಅವನದು ತಿಂಡಿ ಎಲ್ಲ ಮುಗಿಸ್ಕೊಂಡ. ನೆಕ್ಸ್ಟ್ ಅವನದು ಹೋಮ್ವರ್ಕ್ ಏನೋ ಇತ್ತು ಅದನ್ನು ಕೂಡ ಬರೀತಾ ಇದ್ದ. ನನ್ನ ಜೊತೆ ಕೇಳಿಕೊಂಡು ಅವನು ಹೋಮ್ವರ್ಕನ್ನು ಕಂಪ್ಲೀಟ್ ಮಾಡ್ದ. ನೆಕ್ಸ್ಟ್ ನಂದು ಪರೋಟ ಎಲ್ಲ ಬೇಯಿಸ್ಕೊಂಡು ಮುಗಿಸ್ಕೊಂಡಾದ್ಮೇಲೆ ಪಾತ್ರೆ ತೊಳೆಯೋದಿರತ್ತೆ ಅಲ್ವಾ, ಮೊದಲಿಗೆ ತಿಂಡಿ ತಿಂದಿರುವಂತಹ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ನೆಕ್ಸ್ಟ್ ಮಧ್ಯಾಹ್ನದ ಅಡಿಗೆಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಮೊದಲಿಗೆ ಇಲ್ಲಿ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಸ್ವಲ್ಪ ಸ್ವಲ್ಪ ಕಿಚನನ್ನು ಕೌಂಟರ್ ಟಾಪನ್ನು ಕ್ಲೀನ್ ಮಾಡಿಕೊಂಡೆ. ಅದಾದಮೇಲೆ ನೋಡಿ ಇಲ್ಲಿ ಮಧ್ಯಾಹ್ನದ ಅಡುಗೆಗೆ ಅಂತ ಇಲ್ಲಿ ತಿಳಿ ಸಾರು ಕೂಡ ಮಾಡ್ಕೊಂಡಿದ್ದೆ, ದಾಲ್ ಸಾರು ಸಾರಿ. ನಾನು ಇದರ ರೆಸಿಪಿಯನ್ನೆಲ್ಲ ಏನು ಶೇರ್ ಮಾಡ್ಕೊಳ್ಳಿಲ್ಲ, ಅಂದರೆ ಭಾರ್ಗವ ಆಟ ಆಡ್ಕೊಳ್ತಾ ಇದ್ದೆ ಇದ್ದ ಅಲ್ವಾ, ನಾನು ಕೆಳಗಡೆ ಇಟ್ಟು ಟ್ರೈಪಾಡ್ ಇಟ್ಟು ಶೂಟ್ ಮಾಡಿಕೊಂಡ್ರೆ ಅವನಿಗೆ ಟೈ ಟ್ರೈಪಾಡ್ ಬೇಕಾಗುತ್ತೆ. ಆವಾಗ ಅವನು ಟ್ರೈಪಾಡನ್ನೆಲ್ಲ ಎಳೆದ್ಬಿಟ್ಟು ಮೊಬೈಲೆಲ್ಲ ಬಿದ್ದು ಹೋಗುತ್ತೆ. ಹಾಗಾಗಿ ಅದೆಲ್ಲ ರಗಳಿನೇ ಬೇಡ ಅಂತ ಶೂಟ್ ಮಾಡ್ಕೊಂಡಿಲ್ಲ. ಬೆಳಗ್ಗಿನ ತಿಂಡಿ ಆಲೂ ಪರೋಟ ತಿಂದು ಹೆವಿ ಆಗಿರೋದ್ರಿಂದ ಹಸ್ಬೆಂಡ್ ಮಧ್ಯಾಹ್ನ ಊಟಕ್ಕೆ ಸಿಂಪಲ್ ಆಗಿರಲಿ ಅಂತ ಹೇಳಿರೋದ್ರಿಂದ ನಾನಿವತ್ತು ದಾಲ್ ಸಾರು ಮಾಡ್ಕೊಂಡಿರೋದು. ಇವತ್ತಿನ ಲಂಚ್ ಪ್ಲೇಟು ನೋಡಿ ಈ ಥರ ಇದೆ. ವೈಟ್ ರೈಸ್ ಮಾಡ್ಕೊಂಡಿದ್ದೆ, ಆಲೂ ಪರೋಟದಲ್ಲಿ ಹಿಟ್ಟು ಮಿಕ್ಕಿತ್ತು ಅಂತ ಚಪಾತಿ ಕೂಡ ಮಾಡ್ಕೊಂಡಿದ್ದೆ. ಜೊತೆಗೆ ನಿಪ್ಪಟ್ಟು ಮತ್ತು ಚಟ್ನಿ ಪುಡಿ ಕೂಡ ಹಾಕ್ಕೊಂಡಿದ್ದೀನಿ. ಇದು ನಮ್ಮ ಸಣ್ಣತೆ ಮಾಡಿ ಕೊಟ್ಟಿರೋದು, ಅದನ್ನು ಕೂಡ ಲಂಚ್ ಪ್ಲೇಟಿಗೆ ಸೇರಿಸ್ಕೊಂಡೆ. ಮೊಸರು ಮತ್ತು ಮಜ್ಜಿಗೆ ಆ್ಯಸ್ ಯೂಶ್ವಲ್ ನನಗೆ ಮಧ್ಯಾಹ್ನಕ್ಕೆ ಬೇಕೇ ಬೇಕಾಗುತ್ತೆ, ಅದನ್ನು ಕೂಡ ಸೇರಿಸ್ಕೊಂಡು ಊಟ ಮುಗಿಸ್ಕೊಂಡ್ವಿ. ಊಟ ಮಾಡ್ಕೊಂಡಾದ್ಮೇಲೆ ಆ್ಯಸ್ ಯೂಶ್ವಲ್ ಇದ್ದೇ ಇರುತ್ತೆ ಅಲ್ವಾ ಪಾತ್ರೆ ತೊಳೆಯೋದು, ಕಿಚನ್ ಕ್ಲೀನಿಂಗು, ಸ್ಟವ್ ಕ್ಲೀನಿಂಗ್ ಎಲ್ಲ ಮಾಡ್ಕೊಂಡಾದ್ಮೇಲೆ ನನ್ನ ಮಧ್ಯಾಹ್ನದ ಕೆಲಸ ಕೂಡ ಕರೆಕ್ಟ್ ಟೈಮಿಗೆ ಮುಗಿಸ್ಕೊಂಡೆ. ಯಾವ ಥರ ಲೇಟಾಗಿ ಇದ್ದರೂ ಕೂಡ ಕರೆಕ್ಟ್ ಟೈಮಿಗೆ ತಿಂಡಿ ಊಟ ಎಲ್ಲ ಮುಗಿಸ್ಕೊಳ್ಬೋದು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಕೆಲವೊಂದು ಟಿಪ್ಸನ್ನು ಕೂಡ ಹೇಳಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ. ಯಾರೆಲ್ಲ ನನ್ನ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿದ್ದೀರಾ, thank you so much. ಈ ವಿಡಿಯೋವನ್ನು ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿಯವರೆಗೂ bye, take care, love you all.